ಹಾಯ್, ನಮಸ್ಕಾರ. Lakshmi Baramma ಧಾರಾವಾಹಿಯ ಸಂಚಿಕೆ 508ರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಪ್ರತಿಯೊಬ್ಬರು ಕೂಡ ಕೋರ್ಟ್ಗೆ ಬಂದಿರ್ತಾರೆ. ಇಲ್ಲಿ ವಿಧಿ ಹೇಳ್ತಾಳೆ, ಅಮ್ಮ ಜೈಲಿಗೆ ಪರವಾಗಿಲ್ಲ, ಆದರೆ ಹೆಂಡ್ತಿಗೆ ಮಾತ್ರ ಏನೂ ಆಗಂಗಿಲ್ಲ ಅಂತೆಲ್ಲ ವಿಧಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಇಲ್ಲಿ ಅಜ್ಜಿ ಹೇಳ್ತಾರೆ, ನೋಡು ಯಾರು ಜೈಲಿಗೆ ಹೋದ್ರು ಕೂಡ ಅವ್ರು ನಮ್ಮವರೇ ತಾನೇ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ಇದನ್ನು ಮಾತ್ರ ವಿಧಿ ಕೇಳ್ತಾ ಇರೋದಿಲ್ಲ. ಅದಕ್ಕೆ ಲಕ್ಷ್ಮಿ ಮತ್ತೆ ಹೇಳ್ತಾಳೆ, ನೋಡು ಕುರುಕ್ಷೇತ್ರ ಆಗಿದ್ದು ಕೂಡ ಅಣ್ಣ ಮತ್ತು ತಮ್ಮ ನಡುವೆ ಆಗಿದ್ದು, ಇದರಲ್ಲಿ ಆಗಿದ್ದು ಧರ್ಮ ಮತ್ತೆ ಅಧರ್ಮಕ್ಕೋಸ್ಕರ ಯುದ್ಧ ಆಗಿದ್ದು, ಇದು ಹಾಗೇನೆ ನ್ಯಾಯಕ್ಕೋಸ್ಕರ ನಾನು ಹೋರಾಡ್ತಾ ಇದ್ದೀನಿ ಅಂತೆಲ್ಲ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಆದರೆ ವಿಧಿ ಮತ್ತೆ ಹೇಳ್ತಾಳೆ, ನೀನು ಸುಮ್ಮನೆ ಇರಮ್ಮ, ಪ್ರತಿಯೊಂದು ಕತೆ ಪುರಾಣ ಅಂತೆಲ್ಲ ಬಂತೀಯ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇದೆಲ್ಲ ಆದ್ಮೇಲೆ ಕೃಷ್ಣ ಅಲ್ಲಿಂದ ಟೈಮ್ ಆಗುತ್ತೆ ಬನ್ನಿ ಅಂತ ಕರ್ಕೊಂಡು ಹೋಗ್ತಾನೆ. ಅಷ್ಟೊತ್ತಿಗೆ ಅಲ್ಲಿಗೆ ಕೀರ್ತಿ ಮತ್ತೆ ಅವರ ಅಮ್ಮ ಲಾಯರ್ ಅವರು ಕೂಡ ಬರ್ತಾ ಇರ್ತಾರೆ. ಬಂದ ತಕ್ಷಣ ಇಲ್ಲಿ ಕೀರ್ತಿ ಓಡ್ ಬಂದು ಲಕ್ಷ್ಮಿನ ತಪ್ಕೊಂತಾಳೆ. ಅಲ್ಲಿಂದ ಪ್ರತಿಯೊಬ್ರು ಕೂಡ ಕೋರ್ಟ್ಗೆ ಬರ್ತಾ ಇರ್ತಾರೆ. ಮತ್ತೆ ಒಂದ್ ಕಡೆ ಸುಪ್ರೀತಾ ಗಿರಿಜಾ ಕರ್ಕೊಂಡ್ ಬರ್ಲಿಕ್ಕೆ ಅಂತ ರೆಡಿ ಆಗ್ತಾ ಇರ್ತಾಳೆ. ಅದೇ ರೀತಿ ಲಕ್ಷ್ಮಿ ಕೂಡ ಕಾಲ್ ಮಾಡಿ ಕೇಳ್ತಾಳೆ, ಚಿಕ್ಕಮ್ಮ ಬರ್ಲಿಕ್ಕೆ ರೆಡಿ ತಾನೆ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಹೌದು ಹೌದು ರೆಡಿ ಆಗ್ತಾ ಇದೀವಿ ಅಂತೆಲ್ಲ ಸುಪ್ರೀತಾ ಕೂಡ ಹೇಳ್ತಾರೆ. ಇಲ್ಲಿ ಲಕ್ಷ್ಮಿ ಕೋರ್ಟಲ್ಲಿ ವೇಟ್ ಮಾಡ್ತಾ ಇರ್ತಾಳೆ. ಸೊ ಬೇಗ ಬನ್ನಿ ಅಂತೆಲ್ಲ ಹೇಳಿ ಫೋನನ್ನ ಕಟ್ ಮಾಡ್ತಾಳೆ. ಒಂದ್ ಕಡೆಯಿಂದ ವೈಷ್ಣವ್, ಕೃಷ್ಣ, ವಿಧಿ ಮತ್ತೆ ಅಜ್ಜಿ ಪ್ರತಿಯೊಬ್ರು ಕೂಡ ಬರ್ತಾರೆ. ಈ ಕಡೆಯಿಂದ ಕಾವೇರಿ ಕೂಡ ಬರ್ತಾಳೆ. ಬಂದ ತಕ್ಷಣ ಇಲ್ಲಿ ಕಾವೇರಿ, ಪುಟ ಹೇಗಿದ್ಯೋ, ಊಟ ಮಾಡ್ತಿದ್ಯಾ, ಚೆನ್ನಾಗಿದ್ಯಾ ಅಂತೆಲ್ಲ ಕೇಳಲಿಕ್ಕೆ ಶುರು ಮಾಡ್ತಾಳೆ. ಇಲ್ಲಿ ವೈಷ್ಣವ್ ಸುಮ್ಮನೆ ಇರ್ತಾನೆ. ಪುಟ ನಾನು ಇಲ್ಲದೆ ನಿನ್ನ ಯಾರು ನೋಡ್ಕೊಂತ ಚೆನ್ನಾಗಿ ಅಂತೆಲ್ಲ ಕೇಳ್ತಾ ಇರ್ತಾಳೆ. ನನಗೆ ನೀನ್ ಬಿಟ್ಟು ಯಾರಿದ್ದಾರ ಕಣೋ, ನನಗೆ ನೀನೇ ನನ್ನ ಪ್ರಪಂಚ ಕಣೋ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೆ ವೈಷ್ಣವ್ ಮಾತ್ರ ಸುಮ್ಮನೆ ಇರ್ತಾನೆ, ಏನು ಕೂಡ ಅವನು ಹೇಳೋದಿಲ್ಲ. ಪುಟ ನನ್ನ ಪ್ಲೀಸ್ ನಂಬು, ಆ ತಪ್ಪು ನಾನು ಏನು ಮಾಡಕ್ ಹೋಗಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನೋಡು ಇವತ್ತು ನಾನು ತಪ್ಪು ಮಾಡಿಲ್ಲ ಅಂತ ನಿರ್ಧಾರ ಆಗುತ್ತೆ. ಅದೇ ರೀತಿ ಮನೆ ಕೂಡ ಬರ್ತೀನಿ, ಆಗ ನಿರಪರಾಧಿ ಅಂತ ನಾನು ಒಪ್ಕೊಂತೀಯ ಅಂತೆಲ್ಲ ಹೇಳ್ತಾ ಇರ್ತಾಳೆ ಕಾವೇರಿ. ತಕ್ಷಣ ಅಲ್ಲಿಗೆ ಲಾಯರ್ ಕೂಡ ಬರ್ತಾರೆ. ಇಲ್ಲಿ ಸುಪ್ರೀತಾ ಮತ್ತೆ ಗಿರಿಜಾ ಇಬ್ರು ಕೂಡ ಕೋರ್ಟಿಗೆ ಬರ್ಬೇಕಂತ ಬರ್ತಾ ಇರ್ತಾರೆ. ಆದ್ರೆ ಇಲ್ಲಿ ಡೋರನ್ನ ಯಾರೋ ಲಾಕ್ ಮಾಡಿರ್ತಾರೆ. ಅದಾದ್ಮೇಲೆ ಅವಳಿಗೆ ತುಂಬಾ ಟೆನ್ಷನ್ ಕೂಡ ಆಗುತ್ತೆ, ಯಾರು ಡೋರ್ ಲಾಕ್ ಮಾಡಿರ್ಬೋದು ಅಂತ ಜ್ವರ ಕೂಡ ಬಡಿತಾರೆ. ಆದ್ರೆ ಅಲ್ಲಿ ಯಾರು ಕೂಡ ಡೋರನ್ನ ಓಪನ್ ಮಾಡೋದಿಲ್ಲ. ಸ್ವಲ್ಪ ರೀತಿ ಬಡಿತಾರೆ, ಏ ಯಾರು ಇರ್ಬೋದು ಅಂತ. ಮತ್ತೆ ಆ ಕಡೆಯಿಂದ ಕೂಡ ಸೌಂಡ್ ಕೂಡ ಆಗುತ್ತೆ. ತಕ್ಷಣ ಡೋರ್ ಕೂಡ ಓಪನ್ ಆಗುತ್ತೆ. ಇಲ್ಲಿ ಸುಪ್ರೀತಾ ಕೇಳ್ತಾಳೆ, ಏಯ್ ಯಾರೋ ನೀವು ಅಂತೆಲ್ಲ ಕೇಳ್ತಾ ಇರ್ತಾಳೆ. ನಾವ್ ಯಾರು ಅಂತ ನಿಮ್ಗೆ ಬೇಕಾಗಿಲ್ಲ, ಬಟ್ ಆದ್ರೆ ನೀವು ಇವತ್ತು ಕೋರ್ಟ್ಗೆ ಹೋಗಂಗಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆದ್ರೆ ಇಲ್ಲಿ ಸುಪ್ರೀತಾ ಮತ್ತೆ ಹೇಳ್ತಾಳೆ, ನೋಡಿ ಸುಮ್ಮನೆ ಬಿಟ್ರೆ ಸರಿ ಇಲ್ಲ, ಪೊಲೀಸ್ಗೆ ಕಾಲ್ ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಪರವಾಗಿಲ್ಲ ಕಾಲ್ ಮಾಡಿ, ನಾವಿಲ್ಲೇ ವೆಯ್ಟ್ ಮಾಡ್ತೀವಿ ಅಂತೆಲ್ಲ ಅವರು ಕೂಡ ಹೇಳ್ತಾ ಇರ್ತಾರೆ. ನೋಡಿ ಪರಿಣಾಮ ಸರಿ ಇಲ್ಲ, ಸುಮ್ಮನೆ ಬಿಟ್ರೆ ಸರಿ ಅಂತೆಲ್ಲ ಸುಪ್ರೀತಾ ಕೂಡ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ರೌಡಿಗಳು ಚಾಕು ತೋರಿಸ್ತಾರೆ. ನೋಡಿ ನಾವು ನಿಮ್ಮನ್ನ ಏನು ಮಾಡೋದಿಲ್ಲ, ಬಟ್ ಆದ್ರೆ ನೀವು ಮಾತ್ರ ಕೋರ್ಟ್ಗೆ ಹೋಗಂಗಿಲ್ಲ ಅಂತೆಲ್ಲ ರೌಡಿಗಳು ಹೆದರಿಸ್ತಾ ಇರ್ತಾರೆ. ಇದೆಲ್ಲ ಆದ್ಮೇಲೆ ಸುಪ್ರೀತಾಗೆ ತುಂಬಾ ಟೆನ್ಷನ್ ಆಗುತ್ತೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿರೋದಿಲ್ಲ. ಇಲ್ಲಿ ಪ್ರತಿಯೊಬ್ಬರು ಕೂಡ ಕೋರ್ಟಲ್ಲಿ ರೆಡಿ ಆಗ್ತಾ ಇರ್ತಾರೆ ಸೆಕ್ಷನ್ಗೋಸ್ಕರ. ಅದೇ ರೀತಿ ಎಲ್ಲ ಕೂಡ ಹೋಗಿ ಕೂತ್ಕೊಳ್ತಾ ಇರ್ತಾರೆ. ಆದ್ರೆ ಇಲ್ಲಿ ಸುಪ್ರೀತಾ ಮತ್ತೆ ಗಿರಿಜಾ ಕೂಡ ಬಿಡ್ಲಿಕ್ಕೆ ಇಲ್ಲಿ ರೆಡಿ ಇರೋದಿಲ್ಲ.
ಆದರೆ ಏನು ಮಾಡಬೇಕು ಅಂತ ಸುಪ್ರೀತಾ ಮತ್ತೆ ಗಿರಿಜಾಗೆ ಏನು ಕೂಡ ಗೊತ್ತಾಗ್ತಿರೋದಿಲ್ಲ. ಇಲ್ಲಿ ಲಕ್ಷ್ಮಿ ಕೂಡ ವೆಯ್ಟ್ ಮಾಡ್ತಾ ಇರ್ತಾಳೆ ಬರ್ತಾರೆ ಅಂತ. ಆದರೆ ಇಲ್ಲಿ ಅವರು ಅಡ್ಡ ಹಾಕೊಂಡು ನಿಂತಿರ್ತಾರೆ, ನೀವು ಕೋರ್ಟ್ಗೆ ಹೋಗಂಗಿಲ್ಲ ಅಂತೆಲ್ಲ. ಇಲ್ಲಿ ಫೈನಲ್ ಆಗಿ ಸೌದಾಮಿನಿ ಕೇಸನ್ನ ಸ್ಟಾರ್ಟ್ ಮಾಡ್ತಾರೆ. Your honour, ಇದರಲ್ಲಿ ಒಂದು ಕತೆಲಿ ಉಪಕತೆ ಉಟ್ಕೊಂಡಿದ್ದೆ, ಈಗ ಗಿರ್ಜಾ ಏನೋ ಬರ್ತೀನಿ ಅಂತ ಹೇಳಿದ್ದಾರೆ, ಬಟ್ ಆದ್ರೆ ಅವರು ಬರೋ ಹಾಗೆ ಕಾಣಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇದೆಲ್ಲ ಆದ್ಮೇಲೆ ಯಾಕಂದ್ರೆ ಈ ಕಡೆಯಿಂದ ಲಕ್ಷ್ಮಿ ಕಡೆಯಿಂದ ಇವರು ಕೂಡ ವಾದ ಮಾಡಲಿಕ್ಕೆ ಶುರು ಮಾಡ್ತಾರೆ. ಬರಲ್ಲ ಅಂತ ಹೇಗೆ ಹೇಳ್ತೀರಾ ಅಂತೆಲ್ಲ ಇವರು ಕೂಡ ಕೇಳ್ತಾ ಇರ್ತಾರೆ. ಯಾಕಂದ್ರೆ ಟೈಮ್ ಆಯ್ತಲ್ಲ ಅದಕ್ಕೋಸ್ಕರ ಅಂತೆಲ್ಲ ಇವರು ಕೂಡ ಹೇಳ್ತಾ ಇರ್ತಾರೆ. ಟೈಮ್ ಆದ್ರೆ ಬರಲ್ಲ ಅಂತ ಏನ್ ಗ್ಯಾರಂಟಿ, ನಾವು ಸೇಫ್ಟಿಗೋಸ್ಕರ ಅವ್ರನ್ನ ಬೇರೆ ಕಟ್ಟಿದ್ವಿ, ಅವ್ರು ಬಂದೇ ಬರ್ತಾರೆ ಅಂತೆಲ್ಲ ಈ ಕಡೆಯಿಂದ ಕೂಡ ಇಬ್ರು ಕೂಡ ವಾದ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಪ್ರತಿಯೊಬ್ರು ಕೂಡ ಗಿರ್ಜಾಗೋಸ್ಕರ ವೇಟ್ ಮಾಡ್ತಾ ಇರ್ತಾರೆ. ಇಲ್ಲಿ ಲಕ್ಷ್ಮಿಗೆ ಸಖತ್ ಟೆನ್ಷನ್ ಕೂಡ ಆಗುತ್ತೆ, ಯಾಕೆ ಇನ್ನು ಬರ್ಲಿಲ್ಲ ಅಂತ ಫೋನ್ ಮಾಡ್ಲಿಕ್ಕೆ ಅಂತ ಹೊರಗಡೆ ಹೋಗ್ತಾಳೆ. ಬಟ್ ಆದ್ರೆ ಫೋನ್ ಕೂಡ ರೀಚ್ ಆಗೋದಿಲ್ಲ. ಅವಳಿಗೆ ತುಂಬಾ ಟೆನ್ಷನ್ ಕೂಡ ಆಗ್ತಾ ಇರ್ತೈತೆ, ಏನಾಯ್ತು ಏನು ಅಂತ ಅವಳು ಕೂಡ ಟೆನ್ಷನ್ ಆಗಿ ಫೋನ್ ಕೂಡ ಮಾಡ್ತಾಳೆ. ಆದ್ರೆ ಇಲ್ಲಿ ಫೋನ್ ರೀಚ್ ಆಗೋದಿಲ್ಲ. ಇಲ್ಲಿ ಮತ್ತೆ ಸುಪ್ರೀತಾ ಮತ್ತೆ ರೌಡಿ ನಡುವೆ ಜಗಳ ಕೂಡ ಆಗ್ಲಿಕ್ಕೆ ಶುರು ಆಗುತ್ತೆ. ಅವರು ಹೋಗ್ಬೇಡಿ ಅಂತ, ಬಟ್ ಆದ್ರೆ ಇಲ್ಲಿ ಸುಪ್ರೀತಾ ನಮ್ಗೆ ಪ್ಲೀಸ್ ಬಿಟ್ಬಿಡಿ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಅವರು ಬಿಡ್ಲಿಕ್ಕೆ ತಯಾರು ಇರೋದಿಲ್ಲ. ಇದೆಲ್ಲ ಆದ್ಮೇಲೆ ಜಗಳ ಕೂಡ ಆಗ್ತಾ ಇರ್ತೈತೆ. ಅಂದ್ರೆ ಸುಪ್ರೀತಾ ಮತ್ತೆ ರೌಡಿ ನಡುವೆ ಅಂದ್ರೆ ದೊಡ್ಡ ಫೈಟಿಂಗ್ ಕೂಡ ನಡೀತೈತೆ. ಇದರಲ್ಲಿ ಸುಪ್ರೀತಾ ಏನು ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ಎಷ್ಟೇ ಹೊಡೆದಾಟ ಮಾಡಿದ್ರು ಕೂಡ ರೌಡಿಗಳು ಅಲ್ಲಿಂದ ಗಿರ್ಜಾ ಮತ್ತೆ ಪಾಪು ಕರ್ಕೊಂಡು ಹೊರಗಡೆ ಹೋಗ್ತಾರೆ. ಬಟ್ ಆದ್ರೆ ಇಲ್ಲಿ ಸುಪ್ರೀತಾಗೆ ತುಂಬಾ ನೋವು ಕೂಡ ಆಗುತ್ತೆ. ತಲೆಗೆ ಒಂದಷ್ಟು ನೋಡ್ಬಿಟ್ಟು ಅಲ್ಲಿಂದ ಅವರಿಬ್ಬರನ್ನು ಕರ್ಕೊಂಡು ಹೊರಗಡೆ ಹೊರಟೋಗ್ತಾರೆ. ಇಲ್ಲಿ ಕೋರ್ಟ್ ನಡೀತಾ ಇರುತ್ತೆ. ಕಾವೇರಿ ಮನ್ಸಲ್ಲಿ ಅಂದ್ಕೊಂತಾಳೆ, ಅವಳು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೆಲ್ಲ ಅವಳು ಮನ್ಸಲ್ಲಿ ಅಂದ್ಕೊಂಡು ಹೇಳ್ತಾ ಇರ್ತಾಳೆ. ಆದ್ರೆ ಪ್ರತಿಯೊಬ್ರು ಕೂಡ ಇಲ್ಲಿ ಗಿರ್ಜಾಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ಅದೇ ರೀತಿ ಲಕ್ಷ್ಮಿ ಕಡೆಯಿಂದ ಲಾಯರ್ ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ, ಬರ್ತಾರೆ ಬರ್ತಾರೆ ಅಂತ ಅವರು ಕೂಡ ಹೇಳ್ತಾ ಇರ್ತಾರೆ. ಆದ್ರೆ ಇಲ್ಲಿ ಜಡ್ಜ್ ಮಾತ್ರ ಕೇಳ್ತಾ ಇರೋದಿಲ್ಲ. ಇಲ್ಲಿ ಕೃಷ್ಣ ಮತ್ತೆ ಅಜ್ಜಿ ಮತ್ತೆ ಹೇಳ್ತಾ ಇರ್ತಾರೆ, ಯಾರೇ ಗಿರ್ಜಾ ಅಂತೆಲ್ಲ ಅಜ್ಜಿ ಕೂಡ ಕೇಳ್ತಾ ಇರ್ತಾರೆ. ಸೆಂಟ್ರಲ್ಲಿ ಕೆಲಸ ಮಾಡೋಳು ಅವಳು ಬಂದು ಸಾಕ್ಷಿ ಹೇಳ್ತಾಳೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತೀವಿ ಅಂತೆಲ್ಲ ಕೃಷ್ಣ ಕೂಡ ಹೇಳ್ತಾ ಇರ್ತಾನೆ. ಇಲ್ಲಿ ಸೌದಾಮಿನಿ ಮತ್ತೆ ಹೇಳ್ತಾಳೆ, your honour time ಆಗ್ತಾ ಇದೆ, ಆದ್ರೆ ಇಲ್ಲಿ ಯಾವುದೇ ಕೂಡ ಸಾಕ್ಷಿ ಬರ್ತಾ ಇಲ್ಲ ಅಂತೆಲ್ಲ ಇವಳು ಮತ್ತೆ ವಾದ ಮಾಡ್ಲಿಕ್ಕೆ ಶುರು ಮಾಡ್ತಾ ಇರ್ತಾಳೆ. ಇಲ್ಲಿ ಈ ಕಡೆಯಿಂದ ಲಕ್ಷ್ಮಿ ಕಡೆಯಿಂದ ಆ ಲಾಯರ್ ಕೂಡ ಹೇಳ್ತಾ ಇರ್ತಾರೆ, ಏಕೆ ಆ ಸಾಕ್ಷಿ ನೀವೇನಾದ್ರೂ ಮಾಡಿದ್ರಾ ಅಂತೆಲ್ಲ ಇವರು ಕೂಡ ಮತ್ತೆ ಕೇಳಲಿಕ್ಕೆ ಶುರು ಮಾಡ್ತಾರೆ. ಈ ಒಂದು ವಾದವನ್ನ ಇಲ್ಲಿ ಲಾಯರ್ ಒಪ್ಕೊಳಕ್ಕೆ ಶುರು ಮಾಡೋದಿಲ್ಲ. ಇದೆಲ್ಲ ಆದ್ಮೇಲೆ ಸೌದಾಮಿನಿ ಹೇಳ್ತಾಳೆ, your honour ಇಲ್ಲಿ ಯಾವುದೋ ಒಂದು ಸಾಕ್ಷಿ ಬಂದಿಲ್ಲ, ಇವರು ತಪ್ಪು ಸಾಕ್ಷಿನ ಬರುತ್ತೆ ಬರುತ್ತೆ ಅಂತ ಹೇಳ್ತಾರೆ, ಬಟ್ ಆದ್ರೆ ಯಾರು ಕೂಡ ಇಲ್ಲಿ ಬಂದು ಹೇಳಿಲ್ಲ, ಅದಕ್ಕೋಸ್ಕರ ನಮ್ಮ ಕಕ್ಷಿದಾರನ್ನ ನಿರಪರಾಧಿ ಅಂತ ಪ್ರೂವ್ ಮಾಡಬೇಕು ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆದ್ರೆ ಅದೇ ಟೈಮ್ಗೆ ಇಲ್ಲಿ ವೈಷ್ಣವ್ ನಿಲ್ಸಿ ಅಂತ ಬರ್ತಾನೆ. ಇದಿಷ್ಟು ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.